ಪ್ರೀತಿಯ ಮಕ್ಕಳೇ, ಏನು ಮಾಡ್ತಾ ಇದ್ದೀರಿ? ಇವತ್ತು ನಾನು ಬರೆದ ಬಾಕಂದ ಹಾಡೋಣ ಪುಸ್ತಕದಿಂದ ಒಂದು ಪದ್ಯ ನಿಮಗೆ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಈ ಪುಸ್ತಕ ನಿಮಗಾಗಿಯೇ ಬರೆದಿದ್ದು. ಚಂದ ಚಂದದ ಹಾಡುಗಳಿವೆ. ಹಾಡು ಹೇಳೋ ಮುಂಚೆ ಒಂದು ಪ್ರಶ್ನೆ ನಿಮಗೆ. ನೀವು ಸಮುದ್ರ ನೋಡಿದ್ದೀರಾ? ನದಿ, ಸರೋವರ, ಕೆರೆ ಎಲ್ಲ ನೋಡಿದ್ದೀರಿ ಅಲ್ವಾ? ಭೂಮಿ ಮೇಲೆ 71% ನೀರು ಇದೆ, ಮತ್ತು ಕೇವಲ 29% ಮಾತ್ರ ಏನೋ ನೆಲಭಾಗ, ಭೂಭಾಗ ಇರುವಂಥದ್ದು ಅಂತ ಹೇಳಿದ್ರೆ ಎಷ್ಟು ಆಶ್ಚರ್ಯ ಆಗುತ್ತೆ ಅಲ್ವಾ? ಅಂದರೆ ನೀರಿನ ಒಳಗೆ ಎಷ್ಟು ಜೀವವೈವಿಧ್ಯ ಇರ್ಬೋದು ಯೋಚಿಸಿ. ನಾವು ವಾಸ ಮಾಡುವಂಥ ಈ ಭೂಭಾಗದ ಮೇಲೆ ಏನು ಜೀವ ವೈವಿಧ್ಯ ಇದೆಯೋ ಅದಕ್ಕಿಂತ ಜಾಸ್ತಿ ಇರ್ಬೋದಲ್ಲ, ಹೆಚ್ಚಾಗಿರ್ಬೋದಲ್ಲ. ಇರಲಿ, ಅದೆಲ್ಲ ಕತೆ ಆಮೇಲೆ ಹೇಳೋಣ ನಾವು. ಇವಾಗ ಹೇಳಿ, ನೀವು ಸಮುದ್ರದ ನೀರು ಯಾವ ರೀತಿ ರುಚಿ ಇರುತ್ತೆ ನೋಡಿದ್ದೀರಾ? ಮೊದಲಿಗೆ ಸಮುದ್ರ ನೋಡಿದ್ದೀರಾ ಎನ್ನುವ ಪ್ರಶ್ನೆ ಖಂಡಿತ ನೋಡಿರ್ತೀರಿ ಅಲ್ವಾ? ಸಮುದ್ರ ಎಷ್ಟು ದೊಡ್ಡ ಇದೆ ಅಲ್ವಾ ನದಿಗಿಂತ. ಮತ್ತೆ ನದಿಯ ನೀರು ಯಾವ ರುಚಿ ಇರುತ್ತೆ ನೋಡಿದ್ದೀರಾ? ನೀವು ಮೈಸೂರಿನಲ್ಲಿದ್ದರೆ ಕಾವೇರಿ ನೀರು ಕುಡಿದಿರ್ತೀರಿ, ಎಷ್ಟು ರುಚಿಯಾಗಿದೆ ಅಲ್ವಾ ಕಾವೇರಿ ನೀರು. ಈಗ ಸಮುದ್ರದ ನೀರು ಉಪ್ಪು ನೀರು, ಹೌದಲ್ವಾ? ಭೂಮಿ ಮೇಲಿನ ಲವಣಾಂಶಗಳೆಲ್ಲ ಸಮುದ್ರ ಸೇರಿ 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 ಸಮುದ್ರದ ನೀರು ಉಪ್ಪಾಗಿದೆ. ಮತ್ತೆ ನಮಗೆ ನದಿ ನೀರು, ಸಿಹಿ ನೀರು ಹೇಗೆ ಸಿಗ್ತದೆ? ನೀವು ಪಾಠದಲ್ಲಿ ಓದಿರ್ತೀರಿ, ಹೌದಲ್ವಾ? ಸೂರ್ಯನ ಶಾಖಕ್ಕೆ ಸಮುದ್ರದ ನೀರು ಆವಿಯಾಗಿ, ಅಂದರೆ ಭೂಭಾಗದ ನೀರು ಆವಿಯಾಗಿ ಮೇಲೆ ಮೇಲೆ ಹೋಗಿ ಮೋಡ ಆಗಿ, ಮತ್ತೇನು ಅದು ತಣ್ಣಗಾದಾಗ ಮಳೆಯಾಗಿ ಕೆಳಗೆ ಸುರಿಯುತ್ತದೆ. ನದಿ ನೀರು ಮತ್ತೆ ಭೂಮಿ ಮೇಲಿನ ಈ ಥರ ನೀರು ಎಲ್ಲ ಸಮುದ್ರದ ಕಡೆಗೆ ಹೋಗುವಂಥದ್ದು. ಹೋಗಿ ಸಮುದ್ರ ಸೇರಿದಾಗ ಅದೇನಾಗ್ತದೆ? ಮತ್ತೆ ಉಪ್ಪು ನೀರಾಗ್ತದೆ. ಉಪ್ಪು ನೀರು ಆವಿಯಾಗಿ ನಮಗೆ ಮಳೆಯಾಗಿ ಬಂದಾಗ ಅದು ಉಪ್ಪು ನೀರು ಆಗಿರುವುದಿಲ್ಲ, ಸಿಹಿ ನೀರೇ ಆಗಿರ್ತದೆ ಅಲ್ವಾ? ಅದಕ್ಕೆ ಒಂದು ಪದ್ಯ ನೋಡಿ, ನಾನು ಮೊದಲು ಹೇಳ್ತೇನೆ, ಆಮೇಲೆ ನೀವು ಅದನ್ನು ಕಲಿಬೇಕು, ಆಗ್ಬೋದಲ್ವಾ? ಕಡಲು ಮತ್ತು ನದಿ. ಕಡಲು ಅಂತ ಹೇಳಿದ್ರೇನು? ಸಮುದ್ರ ಅಲ್ವಾ? ನಾವು ಮಂಗಳೂರು ಕಡೆ ಕಡಲು ಅಂತ ಹೇಳ್ತೀವಿ ಸಮುದ್ರಕ್ಕೆ, ಆಯಿತಾ? ಈಗ ಈ ಪದ್ಯ ನಾನು ಮೊದಲು ಹೇಳ್ತೀನಿ, ಆಮೇಲೆ ನೀವು ಕಲಿಬೇಕು. ಕಡಲ ನೀರು ಉಪ್ಪು ನೀರು ನದಿಯ ನೀರು ಸಿಹಿ. ಕಡಲ ನೀರು ಉಪ್ಪು ನೀರು ನದಿಯ ನೀರು ಸಿಹಿ. ನದಿಯು ಕಡಲ ಸೇರಿದಾಗ ಉಪ್ಪು ಉಪ್ಪು ಉಪ್ಪು. ಕಡಲ ನೀರು ಉಪ್ಪು ನೀರು ನದಿಯ ನೀರು ಸಿಹಿ. ನದಿಯು ಕಡಲ ಸೇರಿದಾಗ ಉಪ್ಪು ಉಪ್ಪು ಉಪ್ಪು. ಉಪ್ಪು ನೀರು ಆವಿಯಾಗಿ ಮೋಡವಾಗಿ ಮಳೆಯಾಗಿ ನದಿಯ ಒಡಲು ಸೇರಿದಾಗ ಸಿಹಿ ಸಿಹಿ ಸಿಹಿ. ಉಪ್ಪು ನೀರು ಆವಿಯಾಗಿ ಮೋಡವಾಗಿ ಮಳೆಯಾಗಿ ನದಿಯ ಒಡಲು ಸೇರಿದಾಗ ಸಿಹಿ ಸಿಹಿ ಸಿಹಿ. ಈಗ ಒಟ್ಟಿಗೆ ಹೇಳಿ. ಕಡಲ ನೀರು ಉಪ್ಪು ನೀರು ನದಿಯ ನೀರು ಸಿಹಿ. ಕಡಲ ನೀರು ಉಪ್ಪು ನೀರು ನದಿಯ ನೀರು ಸಿಹಿ. ನದಿಯು ಕಡಲ ಸೇರಿದಾಗ ಉಪ್ಪು ಉಪ್ಪು ಉಪ್ಪು. ನದಿಯು ಕಡಲ ಸೇರಿದಾಗ ಉಪ್ಪು ಉಪ್ಪು ಉಪ್ಪು. ಉಪ್ಪು ನೀರು ಆವಿಯಾಗಿ, ಉಪ್ಪು ನೀರು ಆವಿಯಾಗಿ ಮೋಡವಾಗಿ ಮಳೆಯಾಗಿ, ಮೋಡವಾಗಿ ಮಳೆಯಾಗಿ ನದಿಯ ಒಡಲು ಸೇರಿದಾಗ, ನದಿಯ ಒಡಲು ಸೇರಿದಾಗ ಸಿಹಿ ಸಿಹಿ ಸಿಹಿ. ಕಡಲ ನೀರು ಉಪ್ಪು ನೀರು ನದಿಯ ನೀರು ಸಿಹಿ. ನದಿಯು ಕಡಲ ಸೇರಿದಾಗ ಉಪ್ಪು ಉಪ್ಪು ಉಪ್ಪು. ಕಡಲ ನೀರು ಆವಿಯಾಗಿ ಮೋಡವಾಗಿ ಮಳೆಯಾಗಿ ನದಿಯ ಒಡಲು ಸೇರಿದಾಗ ಸಿಹಿ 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 ಸಿಹಿ. ಚೆನ್ನಾಗಿದೆಯಾ ಪದ್ಯ? ಇಷ್ಟ ಆಯ್ತಾ ನಿಮಗೆ? ಕಡಲ ನೀರು ಉಪ್ಪು ನೀರು ನದಿಯ ನೀರು ಸಿಹಿ. ನದಿಯು ಕಡಲ ಸೇರಿದಾಗ ಉಪ್ಪು ಉಪ್ಪು ಉಪ್ಪು. ಉಪ್ಪು ನೀರು ಆವಿಯಾಗಿ ಮೋಡವಾಗಿ ಮಳೆಯಾಗಿ ನದಿಯ ಒಡಲು ಸೇರಿದಾಗ ಸಿಹಿ ಸಿಹಿ ಸಿಹಿ. ಉಪ್ಪು ನೀರು ಆವಿಯಾಗಿ ಮೋಡವಾಗಿ ಮಳೆಯಾಗಿ ನದಿಯ ಒಡಲು ಸೇರಿದಾಗ ಸಿಹಿ ಸಿಹಿ ಸಿಹಿ. ನದಿಯ ಒಡಲು ಸೇರಿದಾಗ ಸಿಹಿ ಸಿಹಿ ಸಿಹಿ. ಹೌದಾ? ನೀರಿಗೆ ರುಚಿ ಇದೆಯಾ?
ಮಕ್ಕಳೇ, ಇದು ನೋಡಿ ಸಮುದ್ರ. ಅಪ್ಪ ನೋಡಿ ಹೇಗೆ ಉಕ್ಕಿ ಉಕ್ಕಿ ಮೇಲೆ ಬರ್ತಾ ಇದೆ. ಎಷ್ಟು ದೊಡ್ಡದಿದೆ ನೋಡಿ ಸಮುದ್ರ. ನದಿಗಳೆಲ್ಲ ಈ ಸಮುದ್ರ ಸೇರಿ ಸೇರಿ ಸಮುದ್ರದ ಜಲರಾಶಿ ಇಷ್ಟೊಂದು ಹೆಚ್ಚಾಗಿ ಹೋಯಿತು. ನಮ್ಮ ಮನೆಯ ಸುತ್ತಮುತ್ತ ಮತ್ತು ಎಲ್ಲ ಕಡೆ ಹೀಗೆ ತುಂಬ ಗಿಡ ಮರಗಳನ್ನು ಬೆಳೆಸಬೇಕು. ಆಗ ಆ ಬೇರುಗಳು ನೀರನ್ನು ಭೂಮಿಲಿ ಹಿಡ್ಕೋತವೆ. ನಮಗೆ ಸಿಹಿ ನೀರು ಹೆಚ್ಚಾಗಿ ಸಿಗುತ್ತೆ ಅಲ್ವಾ?